ಎಸ್ ಇನ್ನು Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡಗುಂಡ ಬಸವೇಶ್ವರ ದೇವಸ್ಥಾನದ ಜಾತ್ರೆಗೆ ಹೋಗದಂತೆ ನನ್ನನ್ನ ತಡೆಯಲಾಗಿದೆ ಅಂತ ಆಂದೋಲನ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಆರೋಪವನ್ನ ಮಾಡಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಯಾವುದೇ ನೋಟಿಸ್ ಅನ್ನ ನೀಡದೆ ದಾರಿಯಲ್ಲಿ ತಡೆದು ನೋಟಿಸ್ ಕೊಟ್ಟಿದ್ದಾರೆ. ಧಾರ್ಮಿಕ ಆಚರಣೆ ಮಾಡಲು ಸಂವಿಧಾನ ಹಕ್ಕು ನೀಡಿದೆ, ಆದರೆ ತಹಶೀಲ್ದಾರ್ ನಮ್ಮ ಹಕ್ಕಿಗೆ ಚುಕ್ತಿಯನ್ನ ತಂದಿದ್ದಾರೆ. ಉದ್ದೇಶಪೂರ್ವಕವಾಗಿ ದಂಡಗುಂಡ ಜಾತ್ರೆಗೆ ಹೋಗದಂತೆ ನನ್ನನ್ನ ತಡೆದಿದ್ದಾರೆ ಅಂತ ಚಿತ್ತಾಪುರ ತಹಶೀಲ್ದಾರ್ ವಿರುದ್ಧ ಆಂದೋಲನ ಸ್ವಾಮೀಜಿಗಳು ಕಿಡಿಕಾರಿದ್ದಾರೆ.
ಮಡಿವಾಳಪ್ಪ ಅಮರಾವತಿ ಹಾಗೂ ಉದ್ದೇಶವನ್ನು ಸವಿಸ್ತಾರವಾಗಿ ಹೇಳಲಿದ್ದಾರೆ. ಪರಮ ಪರಮ ಪೂಜ್ಯರು ಹಾಗೂ ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಗೌರವ ಅಧ್ಯಕ್ಷರಾದ.
ಇದರಲ್ಲಿ ದಂಡಗುಂಡ ಬಸವಣ್ಣನವರ ಹೆಸರಿನಿಂದ ಮಾಡಿರುವಂತಹ ನಕಲಿ ಟ್ರಸ್ಟ್ನವರು ತಹಸೀಲ್ದಾರರಿಗೆ ಮನವಿ ಕೊಡ್ತಾರಂತೆ. ಆಂದೋಲ ಸ್ವಾಮೀಜಿಗೆ, ಆಂದೋಲ ಶ್ರೀಗಳಿಗೆ ದಂಡಗುಂಡ ಪ್ರವೇಶಕ್ಕೆ ಅನುಮತಿ ಕೊಡಬಾರ್ದು, ಅವರು ಬಂದು ಪ್ರಚೋದನಾ ಹೇಳಿಕೆಯನ್ನ ಕೊಟ್ರೆ ಶಾಂತಿಗೆ ಭಂಗ ಆಗುತ್ತೆ, ಅವರನ್ನ ತಡಿಬೇಕು ಅಂತ ಈ ಮಹಾಶಯರು ಅಲಿಬಾಬಾ ಚಾಲಿಸ್ ಚೋರರು ಇದನ್ನು ನೋಡಿದಂತ ಅಲ್ಲಿಯ ತಹಸೀಲ್ದಾರ್ ನಾಗಯ್ಯ ಹಿರೇಮಠ್ ತಕ್ಷಣವೇ ಈ ನಿರ್ಬಂಧದ ಆಜ್ಞೆಯನ್ನ ಹೊರಡಿಸಿ ನಮ್ಮನ್ನ ತಡೆದಿದ್ದು ಇದು ಸಂವಿಧಾನ ಬಾಹಿರ. ಪ್ರತಿಯೊಬ್ಬ ದೇಶದ ನಾಗರಿಕನಿಗೆ ತನ್ನದೇ ಆದಂತಹ ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಳ್ಳೋದಕ್ಕೆ ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ. ಆ ಹಕ್ಕನ್ನ ಇವತ್ತು ತಹಸೀಲ್ದಾರ್ ಕಸಿದುಕೊಂಡು ನಮ್ಮ ಹಕ್ಕಿಗೆ ಚ್ಯುತಿ ತಂದಿರುವುದು ಅತ್ಯಂತ ಖಂಡನೀಯವಾಗಿರುವಂತಹದ್ದಿದೆ. ನಾನು ಈ ತಹಸೀಲ್ದಾರರಿಗೆ ಮತ್ತು ಅಲ್ಲಿಯ ಚಿತ್ತಾಪುರ್ ಪಿ ಎಸ್ ಐಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮಗೆ ಇಷ್ಟೊಂದು ಕಾಳಜಿ ಇದ್ರೆ, ಕಾನೂನಿನ ಮೇಲೆ ಸಂವಿಧಾನದ ಮೇಲೆ ಕಾಳಜಿ ಇದ್ದದ್ದೇ ಆದರೆ, ಬಾಗೋಡಿ ಕಾಗಿಣಾ ನದಿಯಲ್ಲಿ ಅಕ್ರಮವಾಗಿ ಮೂರು ಮೂರು ಕಿಲೋಮೀಟರ್ ರಸ್ತೆ ಮಾಡಿದರು, ಗುರುತಿಸಿದ ಸ್ಥಳದಲ್ಲಿ ಮರಳುಗಾರಿಕೆ ಮಾಡ.